ಮಾಡ್ತಾ ಇದ್ದೀನಿ. Okay, super. ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ಮೂವತ್ತು ದಿನಗಳ ಒಂದು ಆ ಸಾಮೂಹಿಕ ಹೀಲಿಂಗ್ ಪ್ರಕ್ರಿಯೆ ನಾವೇನು ಒಟ್ಟಿಗೆ ಮಾಡ್ತಾ ಇದೀವಿ, ಅದರ ಹದಿನೈದನೇ ದಿನಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಗೆಳೆಯರೇ, ನಾವೆಲ್ಲ ಒಟ್ಟಿಗೆ ಬಂದು ಒಂದು ಐನೂರು ಜನ ಈ ಸುಖಮಯ ಶ್ರೀಮಂತರ ಸಂಘದ ಸಂಘದ ಒಂದು ಶಂಕುಸ್ಥಾಪನೆ, ಅದರಲ್ಲಿ ನಾವೆಲ್ಲ ಒಟ್ಟಿಗೆ ಭಾಗವಹಿಸಿ ಅದ್ಭುತವಾದ ಫಲಿತಾಂಶಗಳನ್ನ, ಅದ್ಭುತವಾದ ಅನುಭವಗಳನ್ನ ನಾವೆಲ್ಲ ಒಟ್ಟಿಗೆ ಪಡೆಯೋದನ್ನ ನಾವು ಪ್ರತಿದಿನ ಈ ರೀತಿ ಸಾಮೂಹಿಕವಾಗಿ ಸೇರಿ ಸಂಕಲ್ಪದ ಮುಖಾಂತರ ಅದನ್ನ ಆಕರ್ಷಿಸ್ತಾ ಇದೀವಿ. ಆ ಒಂದು ಕಾರ್ಯಕ್ರಮ ನಾವು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಈ ಕ್ಷಣದಲ್ಲಿ ಪ್ರತಿದಿನ ನಮ್ಮ ಆರೋಗ್ಯ, ವೃತ್ತಿಜೀವನ, ಹಣಕಾಸು, ಬಾಂಧವ್ಯ ಈ ನಾಲ್ಕೂ ಕ್ಷೇತ್ರಗಳಲ್ಲಿ ನಮ್ಗೆ ಏನೆಲ್ಲ ಆಸೆಗಳಿದೆ, ಏನೆಲ್ಲ ಸಂಕಲ್ಪಗಳಿದೆ, ಅದೆಲ್ಲ ಈ ಕ್ಷಣ ನೆರವೇರೋದಕ್ಕೆ ನಾವು ಪ್ರತಿದಿನ ಈ ಒಂದು ಹೀಲಿಂಗ್ ನಲ್ಲಿ ಬೇರೆ ಬೇರೆ ಅಂಶಗಳು, ನಮ್ಮ ಆ ಭಾವನಾ ಭಾವನಾತ್ಮಕ ಕೋಶ ಏನಿದೆ ಅದರ ಬೇರೆ ಬೇರೆ ಅಂಶಗಳನ್ನ ನಾವು ಹೀಲ್ ಮಾಡ್ತಾ ಬರ್ತಿದೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ಇನ್ನೊಂದು ಬಹಳ ಮುಖ್ಯವಾದ ಒಂದು ಅಂಶ ನಮ್ಮನ್ನ, ನಮ್ಮ ಒಂದು ಅಭಿವೃದ್ಧಿಯನ್ನ, ನಮ್ಮ ಒಂದು ಸಮೃದ್ಧಿಯನ್ನ, ನಮ್ಮ ಒಂದು ಏಳಿಗೆಯನ್ನ ಆ ತಡೆಯೋದು ಅಂದ್ರೆ ನಮಗೇ ಗೊತ್ತಿಲ್ಲದೆ ನಾವು ಹಣದ ಜೊತೆ ಬೆಳೆಸ್ಕೊಂಡಿರೋ ಸಂಬಂಧ. ಗೆಳೆಯರೆ, ಈ ಮಿಡಲ್ ಕ್ಲಾಸ್ ಕುಟುಂಬಗಳಲ್ಲಿ ಮತ್ತೆ ಆರ್ಥಿಕವಾಗಿ ಮಿಡಲ್ ಕ್ಲಾಸ್ಗೂ ಕಡಿಮೆ ಯಾರೆಲ್ಲ ಇದ್ದಾರೆ, ನಮ್ಮಲ್ಲೆಲ್ಲ ಹಣದ ಬಗ್ಗೆ ಬಹಳಷ್ಟು ಆಲೋಚನಾ ಕ್ರಮಗಳು, ಬಹಳಷ್ಟು ನಂಬಿಕೆಗಳು ನಮ್ಮ ಅಭಿವೃದ್ಧಿಗೆ, ನಮ್ಮ ಯಶಸ್ಸಿಗೆ ಅಡಚಣೆಯಾಗುವಂತೆ ನಮ್ಮನ್ನ ಹೆಚ್ಚು ರಿಸ್ಕ್ ತಗೊಳ್ಳೋದು, ಹೆಚ್ಚು ಆ ಹಣಕಾಸಿನ ವ್ಯವಹಾರದಲ್ಲಿ ಸಕಾರಾತ್ಮಕ ಭಾವನೆಗಳನ್ನ ಅನುಭವಿಸೋದಕ್ಕೆ ಪೂರಕವಾಗಿಲ್ಲ. ಬಹಳಷ್ಟು ವಿಷಯಗಳು ನಮಗೆ ಅಡಚಣೆಯಾಗಿ ನಮಗೆ ಆ ಅವುಗಳೇ ನಮಗೆ ಒಂದು ಸೀಮಿತ ನಂಬಿಕೆಯನ್ನ, ಸೀಮಿತ ಆ ಮನಸ್ಥಿತಿಯನ್ನ ತಂದುಕೊಟ್ಟಿರೋದಕ್ಕೆ ಇವತ್ತು ಮುಖ್ಯವಾದ ಕಾರಣ. ಹಾಗಾಗಿ ಆ ಹಣವನ್ನ ನಾವು ಲಕ್ಷ್ಮೀ ಸ್ವರೂಪ ಅಂತ ಕರಿತೀವಿ. ಆ ಹಣದ ಜೊತೆ ನಾವು ಎಷ್ಟು ಅದ್ಭುತವಾದ ಬಾಂಧವ್ಯವನ್ನ ಬೆಳೆಸ್ಕೊಳ್ತೀವೋ ಅಷ್ಟು ನಮಗೆ ವೇಗವಾಗಿ, ಯಾಕಂದ್ರೆ ಹಣ ಇವತ್ತು ಆ ಹಣ ಕೂಡ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ ಅಂತ ಹೇಗೆ ಹೇಳ್ತೀನಿ ನಾನು, ಅದೇ ರೀತಿ ಹಣ ಕೂಡ ಶಕ್ತಿಯ ರೂಪನೇ. ಹಣವನ್ನ ನಾವು ಆಕರ್ಷಿಸ್ಬೇಕು ಅಂದ್ರೆ ಆ ಒಂದು ಹಣದ ಜೊತೆ ಇರುವ ಬಾಂಧವ್ಯವನ್ನ ನಾವು ಸರಿ ಮಾಡ್ಕೋಬೇಕು, ಮತ್ತೆ ಆ ಒಂದು ಫ್ರೀಕ್ವೆನ್ಸಿ, ಆ ಒಂದು ಕಂಪನಾಂಕಕ್ಕೆ ನಾವೆಲ್ಲ ಹೋಗ್ಬೇಕಷ್ಟೇ. ಆದ್ರೆ ಅಲ್ಲಿ ನಮ್ಗೆ ಗೊತ್ತಿಲ್ಲದೆ ಎಷ್ಟೊಂದು ನಕಾರಾತ್ಮಕ ಭಾವನೆಗಳು, ನಂಬಿಕೆಗಳು ನಮ್ಮಲ್ಲಿ ಆ ಕಂಪನಾಂಕವನ್ನ ಕೆಳಗೆ ಇಳಿಸ್ತಾ ಇದೆ. ನಾವು ಈ ಹೀಲಿಂಗ್ ಮುಖಾಂತರ ಬಹಳಷ್ಟು ಸಕಾರಾತ್ಮಕ ಶಕ್ತಿಯನ್ನ ಪ್ರತಿದಿನ ಹೆಚ್ಚು ಮಾಡ್ತಾನೆ ಇದೀವಿ. ಆದ್ರೂ ಹಳೆಯ ಅಭ್ಯಾಸಗಳು ಸ್ವಲ್ಪ ನಮ್ಮನ್ನ ಸಂಪೂರ್ಣವಾಗಿ ಬಿಟ್ಟು ಹೋಗೋದಕ್ಕೆ, ಆ ಹೊಸ ಅಭ್ಯಾಸಗಳು ತನ್ನ ಶಕ್ತಿಯನ್ನ ಸಂಪೂರ್ಣವಾಗಿ ನಮ್ಮ ಮೇಲೆ ಅದರ ಪ್ರಭಾವ ಬೀರೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಸೊ ಆ ಸಮಯವನ್ನ, ಆ ತಾಳ್ಮೆಯನ್ನ ನಾವು ಕೊಟ್ಟು ಆ ಹಣದ ಜೊತೆ ಆ ಬಾಂಧವ್ಯವನ್ನ ಪ್ರತಿದಿನ ಹೆಚ್ಚಿಸ್ತಾ ಹೋಗೋಣ. ಸೊ ಇವತ್ತು ಅದೇ ನಿಟ್ಟಿನಲ್ಲಿ ನಾವು ಮತ್ತೊಮ್ಮೆ ಹಣದ ಜೊತೆ ನಮಗಿರುವ ಬಾಂಧವ್ಯಕ್ಕೆ ನಾವು ಒಂದು ಅದ್ಭುತವಾದ ಒಂದು ಆಶೀರ್ವಾದವನ್ನ ನಾವೆಲ್ಲ ಒಟ್ಟಿಗೆ ಮಾಡಿ ಆ ಹೀಲಿಂಗ್ ಅನ್ನ ಮಾಡಿ ಇವತ್ತಿನ ಒಂದು ಪ್ರಕ್ರಿಯೆಯನ್ನ ಆ ಅನುಭವ ಪಡ್ಕೊಳ್ಳೋಣ. ಗೆಳೆಯರೆ, ಎಲ್ಲರೂ ಮೊದಲು ನೇರವಾಗಿ ಕೂತ್ಕೊಳ್ಳಿ. ನೇರವಾಗಿ ಕೂತ್ಕೊಂಡು ಎಲ್ಲರೂ ನಿಮ್ಮ ನಿಮ್ಮ ವಿಡಿಯೋಗಳನ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ವಿಡಿಯೋಗಳನ್ನ ಟರ್ನ್ ಆನ್ ಮಾಡಿ ಇಟ್ಕೊಂಡು ನೇರವಾಗಿ ಕೂತ್ಕೊಂಡು ಎರಡೂ ಕಣ್ಣುಗಳನ್ನ ಮುಚ್ಕೊಳ್ಳಿ. ಮುಚ್ಕೊಂಡು ನಾನು ಹೇಳೋದನ್ನ ಮೊದಲು ಕಲ್ಪನೆ ಮಾಡ್ತಾ ಹೋಗಿ, ಆಮೇಲೆ ನಾವು ಸಾಮೂಹಿಕ ಹೀಲಿಂಗ್ ಅನ್ನ ಮಾಡೋಣ. ಮೊದಲು ಎಲ್ಲರೂ ಕಲ್ಪನೆ ಮಾಡ್ತಾ ಹೋಗಿ. ಗೆಳೆಯರೆ, ಹಣದ ಬಗ್ಗೆ ನಿಮ್ಮ ಜೀವನದಲ್ಲಿ ಈ ಕ್ಷಣದಲ್ಲಿ ಯಾವ ರೀತಿಯ ಭಾವನೆಗಳಿದೆ ಅಂದ್ರೆ, ಹಣ ನಿಮ್ಮ ಹತ್ರ ಬರೋವಾಗ ಬಹಳ ಸಂತೋಷ ಇದೆ. ಒಂದು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ಅಲ್ಲ, ಇಪ್ಪತ್ತಲ್ಲ, ಐವತ್ತಲ್ಲ, ನೂರಲ್ಲ, ಸಾವಿರ ಅಲ್ಲ, ಎರಡ್ ಸಾವಿರ ಅಲ್ಲ, ಎಷ್ಟೇ ಹಣ ನಿಮ್ಮ ಜೀವನದಲ್ಲಿ ಬರ್ತಾ ಹೋದ್ರು ನಿಮ್ಮ ಮನಸ್ಸಿನಲ್ಲಿ ಅದೇ ರೀತಿಯ ಸಂತೋಷ ಇದೆ. ಯಾಕಂದ್ರೆ ಹಣ ಶಕ್ತಿ ಸ್ವರೂಪ. ಅದು ಒಂದು ರೂಪಾಯಿ ಆಗಿರ್ಲಿ, ಹತ್ತು ರೂಪಾಯಿ ಆಗಿರ್ಲಿ, ನೂರು ರೂಪಾಯಿ ಆಗಿರ್ಲಿ, ಪ್ರತಿ ನಿಮಿಷ ಪ್ರತಿ ಕ್ಷಣ ನಮ್ಮ ಜೀವನದಲ್ಲಿ ಏನೆಲ್ಲ ಹಣವನ್ನ ನಾವು ಆಕರ್ಷಿಸ್ತಾ ಇದೀವಿ ಅದು ಹಣದ ಜೊತೆ ನಮಗಿರುವ ಬಾಂಧವ್ಯವನ್ನ ಸೂಚಿಸುತ್ತೆ. ಹಾಗಾಗಿ ಪ್ರತಿ ಕ್ಷಣ ನಾವು ಹಣವನ್ನ ಬಹಳ ಸಂತೋಷವಾಗಿ ಸ್ವೀಕರಿಸ್ತಾ ಇದೀವಿ. ಮುಖ್ಯವಾಗಿ ಹಣವನ್ನ ಕೊಡ್ಬೇಕಾದ್ರೆ, ಏನೇ ಒಂದು ವಿಷಯಕ್ಕೆ ನಾವು ಹಣವನ್ನ ಕೊಡ್ಬೇಕಾದ್ರೂ ಧೈರ್ಯ, ನಂಬಿಕೆ, ಆತ್ಮವಿಶ್ವಾಸ, ನೆಮ್ಮದಿ, ಸಂತೋಷ, ಸುಖ, ಆನಂದ, ಉತ್ಸಾಹ, ಈ ರೀತಿ ಸಕಾರಾತ್ಮಕ ಭಾವನೆಗಳ ಜೊತೆ ನಾವು ಹಣವನ್ನ ಕೊಡ್ತಾ ಇದೀವಿ. ಹಣವನ್ನ ಸಾಲ ಕೊಡ್ಬೋದು, ಹಣವನ್ನ ಖರ್ಚು ಮಾಡ್ಬೋದು, ಹಣವನ್ನ ಎಲ್ಲೋ ಹೂಡಿಕೆ ಮಾಡ್ಬೋದು. ಬೇರೆ ಬೇರೆ ಕಾರಣಗಳಿಗಾಗಿ ನಾವು ಎಲ್ಲೆಲ್ಲ ಹಣವನ್ನ ಕೊಡ್ತೀವಿ. ನಾವು ಹಣವನ್ನ ಕೊಡೋ ಮುಂಚೆ ನಮ್ಮ ಮನಸ್ಸಿನಲ್ಲಿ ಈ ಭಾವನೆಗಳನ್ನ ತಂದ್ಕೊಂಡು ಆಮೇಲೆ ನಾವು ಹಣವನ್ನ ಕೊಡ್ತಾ ಇದೀವಿ. ಯಾಕಂದ್ರೆ ನಮ್ಗೀಗ ಅರ್ಥ ಆಗಿದೆ ಹಣದ ಜೊತೆ ನಮ್ಮ ಬಾಂಧವ್ಯ ಹೇಗಿದೆ ಅನ್ನೋದು ಬಹಳ ಮುಖ್ಯ ಅಂತ. ಹಾಗಾಗಿ ಪ್ರತಿ ಒಂದು ರೂಪಾಯಿಯನ್ನ ನಾವು ಖರ್ಚು ಮಾಡೋದಕ್ ಮುಂಚೆ ಬಹಳ ಮನಸ್ಸಿನಲ್ಲಿ ಮೊದಲು ಮನಸ್ಸಿನಲ್ಲಿ ಹಣದ ಜೊತೆ ಬಾಂಧವ್ಯವನ್ನ ನಾವು ಸಕಾರಾತ್ಮಕವಾಗಿ ಸರಿ ಮಾಡ್ಕೊಂಡು ಆಮೇಲೆ ಹಣವನ್ನ ಖರ್ಚು ಮಾಡ್ತಾ ಇದೀವಿ. ಒಂದೊಂದು ರೂಪಾಯಿ ಖರ್ಚು ಮಾಡ್ಬೇಕಾದ್ರೂ ಅದು ಹತ್ತರಷ್ಟು, ನೂರರಷ್ಟು, ಸಾವಿರದಷ್ಟು ಹೆಚ್ಚು ಹಣವನ್ನ ನಮ್ಮ ಜೀವನದಲ್ಲಿ ತಂದು ಕೊಡುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾವು ಆ ಹಣವನ್ನ ಖರ್ಚು ಮಾಡ್ತಾ ಇದೀವಿ. ಯಾರೇ ನಮ್ಮ ಹತ್ರ ಹಣವನ್ನ ಕೇಳಿದ್ರು ನಮ್ಮ ಮನಸ್ಸಲ್ಲಿ ಇಷ್ಟು ವರ್ಷಗಳಿಂದ ಏನೆಲ್ಲ ಅಭ್ಯಾಸ ಆಗಿದೆ ಅದರ ಕಾರಣ ಸ್ವಲ್ಪ ಭಯ, ಆತಂಕ, ಗಾಬರಿ, ಒದ್ದಾಟ ಇದೆಲ್ಲ ಬರ್ಬೋದು. ಆದ್ರೆ ಅದು ಬಂದಾಗ ನಾವು ಜಸ್ಟ್ ನಮ್ಮ ಎದೆಯ ಮೇಲೆ ಕೈ ಇಟ್ಕೊಂಡು ಹಣ ಶಕ್ತಿ ಸ್ವರೂಪ, ಹಣದ ಜೊತೆ ನಾನು ಯಾವ ರೀತಿಯ ಬಾಂಧವ್ಯ ಇಟ್ಕೊಂಡಿದ್ದೀನೋ ಆ ರೀತಿಯೇ ಹಣ ನನ್ನ ಜೀವನದಲ್ಲಿ ನಾನು ಆಕರ್ಷಿಸೋದು. ಹಾಗಾಗಿ ಈ ಹಣಕ್ಕೆ ನಾನು ಕೃತಜ್ಞತೆಯನ್ನ ಹೇಳ್ತೀನಿ. ಈ ಹಣವನ್ನ ಖರ್ಚು ಮಾಡೋ ಶಕ್ತಿ ನನಗೆ ಇರೋದಕ್ಕೆ ಕೃತಜ್ಞತೆ ಹೇಳ್ತೀನಿ. ಈ ಹಣಕ್ಕೆ ನಾನು ಸಂಪೂರ್ಣವಾಗಿ ಪ್ರೀತಿಯನ್ನ ಕೊಡ್ತೀನಿ. ಯಾಕಂದ್ರೆ ಈ ಪ್ರೀತಿ ಅನ್ನೋದು ಬಹಳ ಅದ್ಭುತವಾದ ಒಂದು ಭಾವನೆ. ಅದು ಇನ್ನಷ್ಟು ಹಣವನ್ನ ನಮ್ಮ ಜೀವನದಲ್ಲಿ ಆಕರ್ಷಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಆ ಹಣಕ್ಕೆ ಪ್ರೀತಿ ಕೊಡ್ತೀನಿ. ಈ ರೀತಿ ನಮಗೆ ನಾವೇ ಸಕಾರಾತ್ಮಕವಾಗಿ ಮಾತಾಡ್ತಾ, ಸಕಾರಾತ್ಮಕ ಭಾವನೆಗಳನ್ನ ತುಂಬ್ತಾ ಆ ಹಣವನ್ನ ಸಂತೋಷವಾಗಿ ಖರ್ಚು ಮಾಡ್ತೀವಿ. ಮತ್ತೆ ಹಣದ ಬಗ್ಗೆ ಯಾವಾಗೆಲ್ಲ ಯೋಚಿಸಿದ್ರು ನಮ್ಮ ಮನಸ್ಸಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಕಾರಾತ್ಮಕ ಭಾವನೆಗಳು ಬರ್ಬೋದು. ಬಂದ ಬಂದಾಗ ಅದನ್ನ ಸಂಪೂರ್ಣವಾಗಿ ಸ್ವೀಕರಿಸಿ ಆ ಭಾವನೆಗಳನ್ನ ಸಂಪೂರ್ಣವಾಗಿ ಸ್ವೀಕರಿಸ್ತೀವಿ. ಅದನ್ನ ನಾವು ಕೆಟ್ಟದ್ದು ಅಂತ ಹೇಳೋದಿಲ್ಲ, ಅದರ ಬಗ್ಗೆ ನಾವು ಬೇಜಾರು ಪಡ್ಕೊಳ್ಳೋದಿಲ್ಲ. ಅದನ್ನ ಸಂಪೂರ್ಣವಾಗಿ ಸ್ವೀಕರಿಸಿ ಇಷ್ಟು ದಿನ ಈ ಭಾವನೆಗಳು ನನಗ್ ಸಹಾಯ ಮಾಡಿರ್ಬೋದು, ನನ್ನ ಜೀವನದಲ್ಲಿ ಇಷ್ಟು ಹಣವನ್ನ ಉಳಿತಾಯ ಮಾಡೋದಕ್ಕೆ ಸಹಾಯ ಮಾಡಿರ್ಬೋದು, ನನ್ನ ಆರ್ಥಿಕ ಪರಿಸ್ಥಿತಿನ ಸ್ವಲ್ಪ ಅದು ಚೆನ್ನಾಗಿ ಇಟ್ಟಿರ್ಬೋದು. ಆದರೆ ಇನ್ನು ಮುಂದೆ ನನಗೆ ಹಣದ ಜೊತೆ ಯಾವ ರೀತಿಯ ಬಾಂಧವ್ಯ ಬೇಕು, ಹಣ ಯಾವ ರೀತಿಯ ಒಂದು ಶಕ್ತಿ, ಇದೆಲ್ಲವೂ ಅರ್ಥ ಆಗಿರೋದ್ರಿಂದ ಈ ಕ್ಷಣದಿಂದ ಆ ರೀತಿ ಭಾವನೆಗಳು ನನಗೆ ಅಗತ್ಯ ಇಲ್ಲ. ಇನ್ನು ಮುಂದೆ ಹಣದ ಜೊತೆ ಬರೀ ಸಕಾರಾತ್ಮಕ ಭಾವನೆಗಳನ್ನೇ ನಾನು ತುಂಬಿಕೊಳ್ತೀನಿ ಅಂತ ನೀವು ನಿರ್ಧಾರ ಮಾಡಿರೋದ್ರಿಂದ ಪ್ರತಿ ಕ್ಷಣ ಹಣವನ್ನ ನೆನೆಸ್ಕೊಂಡಾಗ, ಹಣದ ಒಂದು ಸಮಸ್ಯೆ ನಿಮ್ಮ ಕಣ್ಮುಂದೆ ಬಂದಾಗ, ಹಣದ ಒಂದು ಕೊರತೆ ನಿಮ್ಮ ಕಣ್ಮುಂದೆ ಬಂದಾಗ, ನಿಮ್ಮ ಮನಸ್ಸಿನಲ್ಲಿ ಮಾತ್ರ ಹಣದ ಬಗ್ಗೆ ನೀವು ಯಾವ ಹಣ ನಿಮ್ಮ ಜೀವನದಲ್ಲಿ ಈಗಾಗ್ಲೇ ಬಂದಿದೆಯೋ, ಯಾವ ಹಣ ಈ ಕ್ಷಣದಲ್ಲಿ ನಿಮ್ಮ ಜೀವನದಲ್ಲಿ ಇದೆಯೋ ಆ ಹಣಕ್ಕೆ ಕೃತಜ್ಞತೆ ಹೇಳೋದ್ರ ಮುಖಾಂತರ, ಆ ಹಣಕ್ಕೆ ಪ್ರೀತಿ ಕೊಡೋದ್ರ ಮುಖಾಂತರ, ಮತ್ತೆ ಪ್ರಕೃತಿಯನ್ನ ಸಂಪೂರ್ಣವಾಗಿ ನಂಬುವುದರ ಮುಖಾಂತರ ಆ ಹಣದ ಸಮಸ್ಯೆಗೆ ಕೂಡ ಪ್ರೀತಿಯನ್ನ, ಗೌರವವನ್ನ, ಕೃತಜ್ಞತೆಯನ್ನ ವ್ಯಕ್ತಪಡಿಸುವುದರ ಮುಖಾಂತರ ಹಣದ ವಿಷಯದಲ್ಲಿ ಹೆಚ್ಚು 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 ಸಕಾರಾತ್ಮಕ ಶಕ್ತಿಯನ್ನ ತುಂಬ್ತಾ ಹೋಗ್ತಾ ಇದ್ದೀವಿ. ಇದರ ಕಾರಣ ಹಣ ನಮ್ಮ ಜೀವನದಲ್ಲಿ ನದಿಯ ಹಾಗೆ ಹರಿಯೋದಕ್ಕೆ ಶುರುವಾಗತ್ತೆ. ಹಣಕ್ಕೆ ನಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಪ್ರೀತಿಯನ್ನ ನಾವು ತುಂಬಿಕೊಳ್ತಾ ಇದ್ದೀವಿ, ಗೌರವವನ್ನ ತುಂಬಿಕೊಳ್ತಾ ಇದ್ದೀವಿ. ಹಣದ ಬಗ್ಗೆ ಬಹಳಷ್ಟು ಪ್ರೀತಿ, ಗೌರವ, ಕೃತಜ್ಞತಾ ಭಾವ, ಈ ರೀತಿ ಎಲ್ಲ ಸಕಾರಾತ್ಮಕತೆ ಸಕಾರಾತ್ಮಕ ಭಾವನೆಗಳನ್ನ ತುಂಬಿಕೊಂಡು ನಮ್ಮ ಜೀವನದಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ, ಆತ್ಮದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ತುಂಬಿಕೊಳ್ತಾ ಇದ್ದೀವಿ. ಹಾಗಾಗಿ ಹಣ ಬಹಳ ಸುಲಭವಾಗಿ ನಮ್ಮ ಜೀವನದಲ್ಲಿ ಬರ್ತಾ ಇದೆ. ಒಂದೊಂದು ರೂಪಾಯಿ ಬಂದಾಗ್ಲೂ ಅದಕ್ಕೆ ಹೆಚ್ಚು ಹೆಚ್ಚು ಕೃತಜ್ಞತೆ ಹೇಳ್ತಾ ಇರೋದಕ್ಕೆ ಇನ್ನಷ್ಟು ಇನ್ನಷ್ಟು ಹಣ ಬರ್ತಾನೆ ಇದೆ. ಮತ್ತೆ ಏನೆಲ್ಲ ಸಮಸ್ಯೆಗಳಿದೆ ಅದು ಕೂಡ ಬಹಳ ಸುಲಭವಾಗಿ, ಬಹಳ ಸರಾಗವಾಗಿ ಅದಕ್ಕೆ ಪರಿಹಾರಗಳು ನಮ್ಮನ್ನ ಹುಡ್ಕೊಂಡು ಬರ್ತಾ ಇದೆ. ಅದ್ಭುತ. ಈಗ ಎಲ್ಲರೂ ಹಾಗೆ ಕಣ್ಣುಗಳನ್ನ ತೆರಿಬೋದು. ತೆರೆದು ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡಿಟ್ಕೊಂಡು ಗ್ಯಾಲರಿ ವ್ಯೂ ಬನ್ನಿ. ಗ್ಯಾಲರಿ ವ್ಯೂ ಬಂದು ಒಬ್ಬರ ಕಣ್ಣನ್ನು ಒಬ್ಬರು ನೋಡ್ತಾ ನಿಮ್ಮ ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಂಡು ಎಲ್ಲರೂ ಹೇಳಿ ಗೆಳೆಯರೆ, ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ, ವೃತ್ತಿ ಜೀವನ, ಭಾಂದವ್ಯ, ಹಣಕಾಸು ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಏನೆಲ್ಲ ನಕಾರಾತ್ಮಕ ಭಾವನೆಗಳು ತುಂಬಿದೆ ಅದೆಲ್ಲವೂ ಈ ಒಂದು ಸಾಮೂಹಿಕ ಆಶೀರ್ವಾದದ ಸಂಕಲ್ಪ ಶಕ್ತಿಯಿಂದ ಸಕಾರಾತ್ಮಕವಾಗಿ ಪರಿವರ್ತನೆಯಾಗಿ ಇವತ್ತು ನಮ್ಮೆಲ್ಲರ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ತುಂಬುತ್ತಾ ಹಣಕಾಸಿನ ವಿಷಯದಲ್ಲಿ ಅಭಿವೃದ್ಧಿಯನ್ನ ನಾವು ಆಕರ್ಷಿಸ್ತಾ, ಆ ಅಭಿವೃದ್ಧಿಯಿಂದ ಆರೋಗ್ಯ, ಬಾಂಧವ್ಯ, ವೃತ್ತಿ ಜೀವನ ಈ ಇತರೆ ಕ್ಷೇತ್ರಗಳಲ್ಲೂ ಅದ್ಭುತವಾದ ಒಂದು ಪ್ರಗತಿಯನ್ನ, ಒಂದು ಅಭಿವೃದ್ಧಿಯನ್ನ, ಒಂದು ಸಮೃದ್ಧಿಯನ್ನ ನಾವು ಅನುಭವಿಸ್ತಾ ಇದ್ದೀವಿ. ನಮ್ಮ ಎಲ್ಲಾ ಸಂಕಲ್ಪಗಳು, ಎಲ್ಲಾ ಆಸೆಗಳು, ಕೋರಿಕೆಗಳು ಬಹಳ ಅದ್ಭುತವಾಗಿ, ಬಹಳ ಪವಾಡಮಯವಾಗಿ, ಸುಲಭವಾಗಿ, ಸರಾಗವಾಗಿ, ಸರಳವಾಗಿ, ಸಕಾರಾತ್ಮಕವಾಗಿ, ಸಂತೋಷದಿಂದ ಕೂಡಿ ಫಲಿತಾಂಶಗಳು ನಮ್ಮ ಜೀವನದಲ್ಲಿ ಬರ್ತಾ ಇದೆ. ಆನಂದವಾಗಿ ಸಂತೋಷವಾಗಿ ನಮ್ಮ ಜೀವನವನ್ನ ನಾವೆಲ್ಲ ಬಾಳ್ತಾ ಇದೀವಿ. ಹಣ ನಮ್ಮ ಜೀವನದಲ್ಲಿ ಬಹಳ ಸುಲಭವಾಗಿ ಹರಿತಾ ಇದೆ. ಯಾವಾಗೆಲ್ಲ ಹಣದ ಸಮಸ್ಯೆ ಬರುತ್ತೆ ನಮ್ಮ ಮನಸ್ಸಿನಲ್ಲಿ, ನಾವು ನಮ್ಮ ಚೇತನ ಮನಸ್ಸನ್ನ ಬಳಸ್ಕೊಂಡು ಗಮನವನ್ನ ಹರಿಸಿ ಸಕಾರಾತ್ಮಕ ಯೋಚನೆಗಳನ್ನ ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತಾ, ಇರುವ ಹಣಕ್ಕೆ ಕೃತಜ್ಞತೆಯನ್ನ ಹೇಳ್ತಾ, ಇರುವ ಹಣಕ್ಕೆ ಪ್ರೀತಿಯನ್ನ ಕೊಡ್ತಾ, ಆ ಸಮಸ್ಯೆಯನ್ನ ಕೂಡ ಗೌರವದಿಂದ, ಪ್ರೀತಿಯಿಂದ, ಕೃತಜ್ಞತಾ ಭಾವದಿಂದ ಸ್ವೀಕರಿಸ್ತಾ ನಾವು ಬಾಳ್ತಾ ಇದ್ದೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ವೇಗವಾಗಿ ಸಮಸ್ಯೆಗಳು ಬರುತ್ತೆ, ಬರಲ್ಲ ಅಂತಲ್ಲ, ಬಂದ್ರು ಅದರಿಂದ ವೇಗವಾಗಿ ಹೊರಗೆ ಬರ್ತಾ ಇದೀವಿ. ಬಹಳಷ್ಟು ಅಭಿವೃದ್ಧಿಯನ್ನ ನಾವೆಲ್ಲ ಆಕರ್ಷಿಸ್ತಾ ಇದೀವಿ. ತಥಾಸ್ತು ತಥಾಸ್ತು ತಥಾಸ್ತು. ಅದ್ಭುತ ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಗೆಳೆಯರೇ, ಇವತ್ತು ನಾವು ಶೇರಿಂಗ್ ಅನ್ನ ಮಾಡೋದಿಲ್ಲ. ಸೊ ಮತ್ತೆ ನಾವು ನಾಳೆ ಇದೇ ಸಮಯ ಹತ್ತು ಕಾಲಿಗೆ ಸಿಕ್ಕಿ ಈ ಒಂದು ಹೀಲಿಂಗ್ ಪ್ರಕ್ರಿಯೆಯನ್ನ ಮುಂದುವರಿಸೋಣ. ಸೊ ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳ್ಬೋದಾ? ಎಸ್, ಈಗ ಅನ್ಮ್ಯೂಟ್ ಮಾಡ್ಕೋಬಹುದು.
Bye.
Bye sir, thank you.
ಧನ್ಯವಾದಗಳು ಎಲ್ಲರಿಗೂ, ಶುಭರಾತ್ರಿ.
ಧನ್ಯವಾದಗಳು. Bye sir.
Bye sir.
Thank you sir, ಧನ್ಯವಾದಗಳು ಧನ್ಯವಾದಗಳು ಎಲ್ಲರಿಗೂ.
ಮತ್ತೆ ನಾವು ನಾಳೆ ಸಿಕ್ಕಿ healing ಅನ್ನ ಮುಂದುವರಿಸೋಣ. ಧನ್ಯವಾದಗಳು ಗೆಳೆಯರೇ. ಬಾಯ್ ಬಾಯ್.